Hari Om. Dhanvitha's World Health is Wealth YouTube ಚಾನೆಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಆಸನ ಅರ್ಧ ಉಷ್ಟ್ರಾಸನ. ಅರ್ಧ ಉಷ್ಟ್ರಾಸನವನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು, ಅದರ ಉಪಯೋಗಗಳೇನು ಅನ್ನೋದನ್ನು ಇಂದಿನ ತರಗತಿನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಈಗ ನಿಧಾನವಾಗಿ ಎರಡು ಕಾಲುಗಳನ್ನು ಈ ರೀತಿ ನೀಡ್ತೀನಿ ದಂಡಾಸನ ಸ್ಥಿತಿಯಲ್ಲಿ. ತದನಂತರ ನಿಧಾನವಾಗಿ ವಜ್ರಾಸನ ಸ್ಥಿತಿಗೆ ಬರ್ತೀನಿ. ಇದು ವಜ್ರಾಸನ ಸ್ಥಿತಿ. ಎರಡೂ ಕಾಲುಗಳನ್ನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಈ ರೀತಿ ಇಟ್ಕೊತೀನಿ. ನಿಧಾನವಾಗಿ ಎರಡೂ ಕಾಲುಗಳನ್ನು ಹಿಂದೆ ಪಾದಗಳನ್ನು ಚಾಚಿರ್ತೀನಿ. ನಿಧಾನವಾಗಿ ಮೊಣಕಾಲ ಮೇಲೆ, ಎರಡೂ ಮೊಣಕಾಲ ಮೇಲೆ ನಿಲ್ಲೋದಕ್ಕೆ ಪ್ರಯತ್ನ ಮಾಡ್ತಿ ಹೋಗ್ತೀನಿ. ಈಗ ನಿಧಾನವಾಗಿ ಎರಡು ಕೈಗಳನ್ನು ಸೊಂಟದ ಭಾಗಕ್ಕೆ ಸಪೋರ್ಟಿವ್ ಆಗಿ ಹಿಂದೆ ಹಿಂಭಾಗದಲ್ಲಿ ಕೈಗಳನ್ನು ಇಟ್ಕೊತೀನಿ. ನಿಧಾನವಾಗಿ ಉಸಿರನ್ನು ತುಂಬ್ತೀನಿ. ಉಸಿರನ್ನು ತುಂಬಿ ನಿಧಾನವಾಗಿ ಹಿಂದೆ ಬಾಗ್ತೀನಿ. ಪೂರ್ಣ ರೀತಿಯಲ್ಲಿ ಎಷ್ಟು ಸಾಧ್ಯ ಅಷ್ಟೂ ಹಿಂದೆ ಬಾಗಿ ತದನಂತರ ನಿಧಾನವಾಗಿ ಸಹಜವಾದ ಉಸಿರಾಟದ ಸ್ಥಿತಿನಲ್ಲಿ ಸ್ವಲ್ಪ ಹೊತ್ತು ಇರ್ತೀನಿ. ಆಸನದ ಸ್ಥಿತಿಯನ್ನು ತಲುಪಿ ಎಷ್ಟೊತ್ತು ಇರೋಕ್ಕೆ ಸಾಧ್ಯ ಅಷ್ಟೊತ್ತು ಆ ಸ್ಥಿತಿನಲ್ಲಿ ಇರಬೇಕು. ನಿಧಾನವಾಗಿ ಆಸನದ ಸ್ಥಿತಿಯನ್ನು ತಲುಪಿ ಸ್ವಲ್ಪ ಹೊತ್ತು ಆ ಸ್ಥಿತಿನಲ್ಲಿ ಇದ್ದು ತದನಂತರ ಆಗಲ್ಲ ಅಂದಾಗ ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಸಹಜವಾಗಿ ನಿಧಾನವಾಗಿ ಈ ರೀತಿ ನಿಲ್ತಾ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗ್ಬೇಕು. ಹೆಸರು ಅರ್ಧ ಉಷ್ಟ್ರಾಸನ. ಇದನ್ನು ಮೂರರಿಂದ ಪ್ರತಿನಿತ್ಯ ಮೂರರಿಂದ ಐದು ಬಾರಿ ಈ ಆಸನವನ್ನು, ಅರ್ಧ ಉಷ್ಟ್ರಾಸನವನ್ನು ನಾವು ಅಭ್ಯಾಸ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳನ್ನು ಪಡಿತಾ ಹೋಗ್ಬೋದು. ಏನೆಲ್ಲ ಪ್ರಯೋಜನಗಳನ್ನು ನಾವು ಪಡಿತೀವಿ ಅಂತಂದರೆ, ನಿಧಾನವಾಗಿ ಈ ರೀತಿ ಬೆನ್ನನ್ನು ಹಿಂಭಾಗದಲ್ಲಿ ಪೂರ್ಣ ರೀತಿಯಲ್ಲಿ ಬಾಗಿಸ್ತಾ ನಾವು ಬ ಈ ಒಂದು ಉಷ್ಟ್ರ ಅರ್ಧ ಉಷ್ಟ್ರಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಬೆನ್ನಿನ ನೋವಿನ ಸಮಸ್ಯೆಯಿಂದ ದೂರ ಆಗ್ಬೋದು. ಅಂದರೆ ಬೆನ್ನಿನ ಭಾಗದ ಸ್ನಾಯುಗಳಲ್ಲಿ ಬ ಸ್ನಾಯುಗಳಲ್ಲಿ ಶಕ್ತಿಯನ್ನು ತುಂಬೋದು. ಇದರಿಂದ ಬೆನ್ನಿನ ನೋವಿನ ಸಮಸ್ಯೆಯಿಂದ ದೂರ ಆಗ್ಬೋದು, ಸೊಂಟ ನೋವು ಸಮಸ್ಯೆಯಿಂದ ದೂರ ಆಗ್ಬೋದು. ಜೊತೆಗೆ ನಾವು ಪೂರ್ಣ ರೀತಿಯಲ್ಲಿ ಹಿಂದೆ ಭಾಗದಿಂದ ಥೈರಾಯ್ಡ್ ಸಮಸ್ಯೆಗೆ ಅತ್ಯಂತ ಉತ್ತಮವಾದ ಆಸನ. ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು, ಅಸ್ತಮಾ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಇಷ್ಟೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳೋದಕ್ಕೆ ಅತ್ಯುತ್ತಮವಾದ ಆಸನ ಅರ್ಧ ಉಷ್ಟ್ರಾಸನ. ಯಾರು ಈ ಅರ್ಧ ಉಷ್ಟ್ರಾಸನ ಅಭ್ಯಾಸ ಮಾಡಬಾರ್ದು ಅಂತಂದರೆ, ಯಾರಿಗೆ ಮೊಣಕಾಲು ನೋವು ಸಮಸ್ಯೆ ಇರುತ್ತೆ ಅವರು ಇದನ್ನು ಅರ್ಧ ಉಷ್ಟ್ರಾಸನವನ್ನು ಮಾಡಬಾರ್ದು. ಜೊತೆಗೆ ಕುತ್ತಿಗೆ ನೋವು ಸಮಸ್ಯೆ ಇರೋರು, ಹೃದಯ ಸಂಬಂಧಿ ಸಮಸ್ಯೆ ಇರೋರು ಈ ಒಂದು ಅರ್ಧ ಉಷ್ಟ್ರಾಸನವನ್ನು ಮಾಡಬಾರ್ದು. ಗೂನು ಬನ್ ಬೆನ್ನಿನ ನಿವಾರಣೆಗೆ ಅತ್ಯಂತ ಉತ್ತಮವಾದ ಆಸನ ಅರ್ಧ ಉಷ್ಟ್ರಾಸನ. ಇಂದಿನ ತರಗತಿನಲ್ಲಿ ಅರ್ಧ ಉಷ್ಟ್ರಾಸನದ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿನಲ್ಲಿ ಇನ್ನೂ ಯೋಗಾಭ್ಯಾಸಗಳ ಸಂಬಂಧಿಸಿದಂತೆ ಇನ್ನು ಹಲವಾರು ವಿಚಾರಗಳನ್ನು ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಒಂದು ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಹೋಗ್ತಾ ಇದ್ದೀನಿ. ಧನ್ಯವಾದಗಳು. Thank you.